ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಏನು ಇವತ್ತು ಜೆ ಎಮ್ ಸಿ ಸಿ ಒಂದು ಒಂದು ಟೀಮ್ ಏನಿದೆ, ಅವರು ಒಂದು ಆರ್ಗನೈಸ್ ಮಾಡಿರುವಂಥ ಒಂದು ವಿಕ್ಕಿ ಬಾಲ್ ಟೂರ್ನಮೆಂಟ್ ಅಲ್ವಾ? ವಿಕ್ಕಿ ಬಾಲ್ ಟೂರ್ನಮೆಂಟ್ ನಮ್ಮ ಅಪ್ಷಾದವರು ಈ ಒಂದು ಆರ್ಗನೈಸರ್ಸು ಇವ್ರೇನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಸುಮಾರು ಒಂದು ಹತ್ತು ಟೀಮ್ಸ್ ಅಲ್ಲ?
ಹ್ಞೂ ಸರ್, ಟೆನ್ ಟೀಮ್ಸ್.
ಹಾಂ, ಹತ್ತು ಟೀಮ್ಗಳು ಬಂದು ಇವತ್ತು ಗ್ರಾಮೀಣ ಮತ್ತು ಟೌನ್ ಎರಡನ್ನೂ ಮಿಕ್ಸ್ ಈ ಒಂದು ಕಾರ್ಯಕ್ರಮ ಇದು ಕ್ರಿಕೆಟ್ ಅನ್ನು ಟೂರ್ನಮೆಂಟ್ ನಡೆಸ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಅದೇ ರೀತಿಯಾಗಿ ಈ ಒಂದು ಟೂರ್ನಮೆಂಟ್ ಆಡೋದ್ರಿಂದ ಏನು ಉಪಯೋಗಪ್ಪ ಅಂತಂದರೆ, ನಾವು ಸುಮಾರು ಶಾಲೆಗಳಲ್ಲೂ ಕೂಡ ಓದ್ಕೊಂಡು ಬಂದಿರ್ತೀವಿ ನಾವು. ಏನಂದರೆ ದೈ ದೈಹಿಕವಾಗಿ ಆಕ್ಟಿವ್ ಆಗಿದ್ರೆ ಮಾನಸಿಕವಾಗಿ ಕೂಡ ನಾವು ಆಕ್ಟಿವ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಓದ್ಕೊಂಡು ಬಂದಿರ್ತೀವಿ. ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಸ್ಪೋರ್ಟಿವ್ನೆಸ್ಸು, ಸ್ಪೋರ್ಟಿವ್ ಆಗಿ ಆಕ್ಟಿವ್ ಆಗಿ ಯಾರು ಇರ್ತಾರೋ ಅವ್ರ ಮೈಂಡ್ ಕೂಡ ಅಷ್ಟೇ ಆಕ್ಟಿವ್ ಆಗಿರ್ತದೆ ಅಂತ. ಹಾಗಾಗಿ ಈ ಸ್ಪೋರ್ಟ್ಸ್ಗೆ ನಾವು ಎಂಕರೇಜ್ ಮಾಡಬೇಕು. ಈಗಾಗಲೇ ತಾಲೂಕಿನಲ್ಲಿ ಹಲವಾರು ಸ್ಪೋರ್ಟ್ಸ್ಗಳನ್ನು ಹಲವಾರು ಜನರು ಕೂಡ ಎನ್ಕರೇಜ್ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಕ್ರಿಕೆಟ್ ಇವಾಗ ದೇಶದಲ್ಲಿ ಆ, ಉನ್ನತ ಮಟ್ಟದಲ್ಲಿರುವಂಥ ಸ್ಪೋರ್ಟ್ಸು ಅಂದರೆ ಲೈಕ್ ಮಾಡುವಂಥ ಒಂದು ಸ್ಪೋರ್ಟ್ಸ್ ಅಂದರೆ ಕ್ರಿಕೆಟು. ಆ ಕ್ರಿಕೆಟನ್ನು ಇವಾಗ ನಮ್ಮ ತಾಲೂಕಲ್ಲಿ ಇಷ್ಟೊಂದು ಟೀಮ್ಗಳು ಒಂದು ಎನ್ಕರೇಜ್ಮೆಂಟ್ ತಗೊಂಡು ಅವ್ರಿಗೆ ಟೂರ್ನಮೆಂಟ್ ರೂಪದಲ್ಲಿ ಅವ್ರಿಗೆ ಆ, ಆಯೋಜನೆ ಮಾಡಿ ಅವ್ರಿಗೆ ಒಂದು ಬಹುಮಾನವನ್ನು ಕೊಟ್ಟು ಗೆದ್ದವರಿಗೆ ಆ ಥರ ಏನು ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದಾರೆ ಎಲ್ಲ ಜೆ ಎಮ್ ಸಿ ಸಿ ಅವರು. ನಿಜವಾಗ್ಲೂ ಅವ್ರಿಗೆ ನಾವು ಒಂದು ಅಭಿನಂದನೆ ತಲುಪಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರು ಎಸ್ಪೆಷಲಿ ಗುರುದೇವ್ ಬಾಯ್ಸ್ ಮತ್ತೆ ಇವತ್ತಿನ ಟೀಮಲ್ಲಿ ಮತ್ತೆ ವಿರಾಟ್, ಈ ಒಂದು ಟೀಮ್ ಇವಾಗ ರನ್ನಿಂಗ್ ಸ್ಟಾರ್ಟ್ ಆಗುತ್ತೆ.
ಗುರುದೇವ್.
ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಸೋಲು ಗೆಲುವು ಸಹಜ, ಬಟ್ ಸ್ಪೋರ್ಟ್ಸ್ ಸ್ಪೋರ್ಟ್ಸನ್ನು ಸ್ಪೋರ್ಟಿವ್ ಆಗಿ ತಗೋಬೇಕು ನಾವು. ಸೊ ಹಾಗಾಗಿ ನಿಮ್ಮ ಒಂದು ಏನಿದೆ ಇವಾಗ ಇನ್ನಿಂಗ್ಸ್ಗೆ ಒಳ್ಳೇದಾಗಲಿ, ಗೆದ್ದು ಬನ್ನಿ ಅಂತ ಹೇಳ್ತಾ, ಇನ್ನೂ ಹಲವಾರು ಟೀಮ್ಸ್ ಇದು ಮೂರು ದಿವಸ ಇರುತ್ತೆ. ಸೊ ಭಾನುವಾರ ಮತ್ತೆ ಫೈನಲ್ ಇರುತ್ತೆ, ಮತ್ತು ಅವಾರ್ಡ್ ಸೆರೆಮನಿ ಕೂಡ ಇರುತ್ತೆ ಗೆದ್ದವರಿಗೆ ಕೊಡುವಂಥದ್ದು. ಸೊ ಹಾಗಾಗಿ ಈ ಥರ ಒಂದು ನೀವು ಇನ್ನೂ ಜೆ ಎಮ್ ಸಿ ಸಿ ಅವರು ಇನ್ನೂ ಪ್ರತಿ ವರ್ಷವೂ ಈ ಥರ ಒಂದು ಗ್ರಾಮೀಣ ಭಾಗ ಆಗಿರ್ಬೋದು, ನಗರ ಭಾಗ ಆಗಿರ್ಬೋದು, ಈ ಒಂದು ಯೂತನ್ನು ಗುರುತಿಸಿ ಅವರಲ್ಲಿ ಕ್ರಿಕೆಟ್ ಸ್ಪೋರ್ಟಿವ್ನೆಸ್ಸನ್ನು ನೀವು ಇನ್ಕ್ರೀಸ್ ಮಾಡುವಂಥದ್ದು ಕಾರ್ಯಕ್ರಮ ಮಾಡ್ತಾ ಇದ್ರಿ. ನಿಮಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಹಲವಾರು ಆ, ನಾವು ಟೂರ್ನಮೆಂಟ್ ಯಾರೇ ನಡೆಸಲಿ ನಾವು ಸಪೋರ್ಟ್ ಆಗಿರ್ತೀವಿ ನಿಮಗೂ. ನಾವು ಹಲವಾರು ನಾವು ಈಗಾಗಲೇ ನಮ್ಮ ಒಂದು ಏನು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಂತ ತಾವೆಲ್ಲ ಕೂಡ ಕೇಳಿರ್ತೀರಿ. ನಾವೇನಪ್ಪ ಅಂದರೆ ಈ ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳಿಗೋಸ್ಕರ ದುಡಿತಾ ಇದೀವಿ. ಯಾಕಂದ್ರೆ ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಶಿಕ್ಷಣ ಜೊತೆಗೆ ಸ್ಪೋರ್ಟ್ಸು ಸಿಗಬೇಕು, ಪ್ರತಿಯೊಂದರಲ್ಲೂ ಭಾಗಿಯಾಗಬೇಕು ಅನ್ನೋದು ಆ ಒಂದು ಉದ್ದೇಶದಿಂದ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ತಾವೆಲ್ಲ ಕೂಡ ನೋಡಿರ್ತೀರ. ಅದೇ ರೀತಿಯಾಗಿ ಎಲ್ಲ ಕೆಲವೊಂದು ಮಕ್ಕಳ ಸ್ಪೋರ್ಟ್ಸ್ ಕೂಡ ನಾವು ಸಪೋರ್ಟ್ ಮಾಡ್ತಾ ಇದೀವಿ. ಈಗ ಕ್ರಿಕೆಟ್ಗಳು ಕೂಡ ಇದು ಸುಮಾರು ಒಂದು ನಾಲ್ಕನೇ ಟೂರ್ನಮೆಂಟ್. ಲಾಸ್ಟ್ ಟೈಮು ಆ ಪದಕಷ್ಟಲ್ಲಿ ಕೂಡ ಒಂದು ದೊಡ್ಡ ಟೂರ್ನಮೆಂಟ್ ನಡೀತು, ಅಲ್ಲಿ ಕೂಡ ನಾವು ಸಪೋರ್ಟ್ ಮಾಡಿದ್ವಿ. ಇವಾಗ ಇಲ್ಲೂ ಮಾಡಿದೀವಿ. ಆಮೇಲೆ ಆ, ಶಾಲೆಯಲ್ಲಿ ಓದ್ತಾರಂತ ಮಕ್ಕಳಿಗೆ ಅವರು ಒಂದು ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಆ, ಮತ್ತೆ ಕ್ಲಸ್ಟರ್ ಮಟ್ಟದಲ್ಲೆಲ್ಲ ಸ್ಪೋರ್ಟ್ಸ್ಗಳಿಗೆ ನಾವು ಸಪೋರ್ಟ್ ಮಾಡ್ತಾನೆ ಇದೀವಿ. ಸೊ ಹಾಗಾಗಿ ವಿದ್ಯೆ, ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ಕೂಡ ನಾವು ಉತ್ತೇಜನವನ್ನು ಕೊಡ್ತಾ ಇದೀವಿ ನಮ್ಮ ಸಂಸ್ಥೆ. ಸೊ ಅದ್ರ ಭಾಗವಾಗಿ ಇವತ್ತು ಆ, ನಾವು ಜೆ ಎಮ್ ಸಿ ಸಿ ಏನು ಟೂರ್ನಮೆಂಟ್ ನಡೆಸಿದರೆ ಅದಕ್ಕೆ ನಾವು ಒಂದು ಸ್ಪಾನ್ಸರನ್ನು, ನಮ್ಮ ಮ್ಯಾಕ್ಸಿಮಮ್ ಸ್ಪಾನ್ಸರನ್ನು ನಾವು ಮಾಡಿಕೊಟ್ಟಿದ್ದೀವಿ. ಇದೇ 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 ಅದೇ ಅಂತಲ್ಲ, ಮ್ಯಾಕ್ಸಿಮಮ್ ಸ್ಪಾನ್ಸರ್ಸ್ ನಮ್ಮ ಕಡೆ ಇರೋದ್ರಿಂದ ಆ, ತುಂಬ ಅನುಕೂಲ ಆಗಿದೆ ಅವರಿಗೆ. ಮುಂದಿನ ದಿವಸಗಳಲ್ಲಿ ಕೂಡ ನಿಮಗೆ ತುಂಬ ಸಪೋರ್ಟಿವ್ ಆಗಿರ್ತೀವಿ ಸರ್. ನೀವು ನಡೆಸಿ, ಆಮೇಲೆ ತುಂಬ ಇದೇ ರೀತಿಯಾಗಿ ಒಳ್ಳೆ ಎನ್ಕರೇಜ್ ಮಾಡಿ, ಆಮೇಲೆ ಟ್ರಾನ್ಸ್ಪರೆಂಟ್ ಆಗಿ ಗೇಮನ್ನು ಆಡಿಸ್ಬೇಕಾಗುತ್ತೆ. ಆಮೇಲೆ ಎಲ್ಲರೂ ಕೂಡ ಸೋಲು ಗೆಲುವನ್ನು ಸಹಜವಾಗಿ ಸ್ಪೋರ್ಟಿವ್ ಆಗಿ ತಗೋಬೇಕಾಗುತ್ತೆ ಅಂತ ಹೇಳ್ತಾ, ಆಮೇಲೆ ನಮ್ಮ ಇವರು ಫೈಜುಲ್ಲಾ ಸರ್ ಅವರು ಕೂಡ ಈ ಜೆ ಎಂ ಸಿ ಸಿಯಲ್ಲಿ ಏನು ಸ್ಪಾನ್ಸರ್ಶಿಪ್ಗೆ ಪ್ರಮೋಟ್ ಮಾಡಿದವರು, ಹಳೆ ಕ್ಯಾಪ್ಟನ್. ಸೊ ಹಾಗಾಗಿ ಈ J M C C organisers team ಅಲ್ಲಿ ಯಾರಿದ್ದಾರೆ ಅವ್ರಿಗೆಲ್ಲ ಕೂಡ ನಾನು ಶುಭ ಕೋರ್ತೀನಿ. ಇವತ್ತು ವಿರಾಟ್ ಟೀಮ್ ಮತ್ತೆ ಏನಿದೆ ಗುರುದೇವ್ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆಮೇಲೆ ಮತ್ತೆ ಐದನೇ ತಾರೀಕು ಬರ್ತೀನಿ. ಒಳ್ಳೇದಾಗ್ಲಿ, ಚೆನ್ನಾಗಿ ಆಡಿ, ಸ್ಪೋರ್ಟ್ಸ್ ಆಡ್ಲಿ. ಆ, ನಾಲ್ಕನೇ ತಾರೀಕು ಬರ್ತೀನಿ ಅಂತ ಹೇಳ್ತಾ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.